ಶ್ರೀ ಗುರುಭ್ಯೋ ನಮಃ. ಶ್ರೀ ಜಯೇಶ ವಿಠಲ ದಾಸರ ಕೃತಿ ವಿಜಯದಾಸರ ಮೇಲೆ. ವಿಜಯದಾಸರ ದಿವ್ಯ ವಿಜಯ ನೆನೆವರ, ವಿಜಯ ಸಾರಥಿ ಮನದಿ ಭಜಿಪ ಸತ್ವರ. ಆದಿದೇವನ ಒಲುಮೆ ಸಾಧಿಸಿದನ, ಯಾದವೇಶನ ಕಂಡು ಮೋದ ಭರಿತನ. ಮನದಿ ಹರಿಯನು ಸತತ ಕುಣಿಸಿ ನಲಿವನು, ಪ್ರಣತ ಪಾಲಯ ಅಮೃತ ಖಣಿ ವಿಶಿಷ್ಟನು. ಭಕ್ತಿಯುಕ್ತಿಯ ಮಹಾವಿರಕ್ತಿ ಉಕ್ಕುತ, ಭಕ್ತ ಜನರಿಗೆ ಬಿಂಬ ವ್ಯಕ್ತಿ ಮಾಡಿದ. ಅಂಬುಜಾಸನ ಇರವ ತುಂಬಿ ವೈಭವ, ತುಂಬಿ ಸುಜನರ ಕದಂಬ ಸಲಹುವ. ಭಾರತೀಪತಿ ಇವರ ವೀರ ಸಾರಥಿ, ಸಾರಿ ಭಜಿಪರ ಸಕಲ ಭಾರ ವಹಿಸುವ. ಅಕ್ಷಯ ಫಲ ಅಪರೋಕ್ಷ ಕೊಡುವನು, ತ್ರಕ್ಷವಲ್ಲಭ ಇವರ ಅಧ್ಯಕ್ಷರೆನಿಸಿಹ. ದಾಸರತ್ನನ ದಯವಲೇಸು ಪಡೆಯಲು ಸೂಸಿ ಬರುವನು ಶ್ರೀ ಜಯೇಶ ವಿಠಲ. ದಾಸರತ್ನನ ದಯವಲೇಸು ಪಡೆಯಲು ಸೂಸಿ ಬರುವನು ಶ್ರೀ ಜಯೇಶ ವಿಠಲನು. ಸೂಸಿ ಬರುವನು ಶ್ರೀ ಜಯೇಶ ವಿಠಲನು. ವಿಜಯದಾಸರ ದಿವ್ಯ ವಿಜಯ ನೆನೆವರ, ವಿಜಯ ಸಾರಥಿ ಮನದಿ ಭಜಿಪ ಸತ್ವರ. ಶ್ರೀ ಗುರುಮಧ್ವೇಶ ಶ್ರೀ ಕೃಷ್ಣಾರ್ಪಣಮಸ್ತು.